ಕೂಡ್ಲಿಗಿ ತಾಲೂಕಿನ ಮೇನ್ ಬಾಯ್ಸ್ ಸ್ಕೂಲ್ನ ಮೈದಾನ ಮಂಗಮಾಯ, ಮಕ್ಕಳ ಗೋಳು ಕೇಳೋರು ಯಾರು? ಈ ಶಾಲೆಯ ಮಕ್ಕಳಿಗೆ ಮೈದಾನ ಇಲ್ಲ, ಕೊಠಡಿಗಳು ಇಲ್ಲ. ಇರುವ ಮೈದಾನ ಕಾರ್ಯಕ್ರಮಗಳನ್ನು ಮಾಡುವುದಕ್ಕೆ ನಿರ್ಮಿಸಲಾಗಿದೆ ಎಂದು ಮಕ್ಕಳು ತಮ್ಮ ಅಳಲನ್ನ ತೋಡಿಕೊಂಡರು. ಮಕ್ಕಳಿಗೆ ಕಬಡ್ಡಿ, ಖೋ ಖೋ ಆಡಲು ಮೈದಾನವೇ ಇಲ್ಲ. ನಾವು ಕ್ರೀಡೆಯಲ್ಲಿ ರಾಜ್ಯ ಮಟ್ಟದ ಸ್ಪರ್ಧಿಗಳಾಗಿದ್ದು ನಮ್ಮ ದೇಶಕ್ಕೆ ಹಾಗೂ ನಮ್ಮ ಶಾಲೆಗೆ ಹೆಸರು ಮಾಡುವ ಉತ್ಸಾಹವಿದೆ. ಆದರೆ ನಮಗೆ ಮೈದಾನವಿಲ್ಲ. ದೈಹಿಕ ಶಿಕ್ಷಕರು ಮಾತನಾಡಿ, ಕ್ರೀಡೆ ಶಿಕ್ಷಣದ ಒಂದು ಅಂಗ. ನಾನು ಎರಡು ಸಾವಿರದ ಹದಿನೈದರಲ್ಲಿ ಶಾಲೆಗೆ ಬಂದಿದ್ದೇನೆ. ನಮ್ಮ ಶಾಲೆಯಲ್ಲಿ ಮೈದಾನವಿಲ್ಲ. ಆದರೆ ನಮ್ಮ ಮಕ್ಕಳಲ್ಲಿ ಕ್ರೀಡೆಯ ಬಗ್ಗೆ ತುಂಬಾ ಆಸಕ್ತಿ ಇರುವುದರಿಂದ ನಾನು ಎರಡು ಸಾವಿರದ ಹದಿನೈದರಿಂದ ಇಲ್ಲಿಯವರೆಗೂ ರಾಜ್ಯ ಮಟ್ಟದ ಹಾಗೂ ತಾಲೂಕು ಮಟ್ಟದ ಜಯಭೇರಿ ತಂದಿರುವ ನಮ್ಮ ಶಾಲೆಗೆ ಮೈದಾನ ಇಲ್ಲದಿರುವುದರಿಂದ ನನ್ನ ಮನಸ್ಸಿಗೆ ನೋವು ಉಂಟಾಗಿದೆ. ಅದಕ್ಕಾಗಿ ನಮ್ಮ ಶಾಲೆಯಲ್ಲಿ ಮೈದಾನದ ಅವಶ್ಯಕತೆ ತುಂಬಾ ಇದೆ. ಇದಕ್ಕೆ ಮೇಲಾಧಿಕಾರಿಗಳು ಅನುವು ಮಾಡಿಕೊಡಬೇಕು ಎಂದು ವಿನಂತಿಸಿದರು. ಮಕ್ಕಳು ದಿನನಿತ್ಯ ಕ್ರೀಡೆ ಸಾಮಗ್ರಿಗಳನ್ನು ಹೊತ್ತುಕೊಂಡು ಶಾಲೆಯಿಂದ ದೂರವಿರುವ ಮಹಾದೇವ್ ಮೈಲಾರ್ ಕ್ರೀಡಾಂಗಣಕ್ಕೆ ಬಂದು ಅಭ್ಯಾಸ ನಡೆಸಿ ಮತ್ತೆ ಶಾಲೆಗೆ ಹೋಗುವ ಪರಿಸ್ಥಿತಿ ಎದುರಾಗಿದೆ ಎಂದು ಮಕ್ಕಳು ಬೇಸರ ವ್ಯಕ್ತಪಡಿಸಿದರು. News report Gunnahalli Sridhar, Samruddha Karnataka news, Kudligi.
Sir ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ. ಶಿವಾನಂದ್ ಸರ್ ಅಂತೇಳಿ, ಮೇನ್ ಬಾಯ್ ಶಾಲೆ, ಸರ್ಕಾರಿ ಕನ್ನಡ ಮಾದರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆ, ಕೂಡ್ಲಿಗಿ.
ಯಾವ ಶಾಲೆ? ಸರ್, ಈ ಮಕ್ಕಳೆಲ್ಲ ಎದಕ್ಕೆ ಬಂದಿದ್ದಾರೆ ಸರ್ ಇಲ್ಲಿಗೆ?
ಈ ನಮ್ಮದು ವಲಯ ಮಟ್ಟ ಮತ್ತು ತಾಲೂಕು ಮಟ್ಟದ ಕ್ರೀಡಾಕೂಟ ನಮ್ಮಲ್ಲಿ ಈ ತಿಂಗಳು ನಡೀತಾ ಇದೆ. ಮಕ್ಕಳಿಗೆ ಅಭ್ಯಾಸ ಮಾಡಿಸೋಣ ಅಂತ ಹೇಳ್ತಾರೆ.
ನಿಮ್ಮ ಶಾಲೆಯಲ್ಲಿ ಗ್ರೌಂಡ್ ಇಲ್ವಾ?
ಗ್ರೌಂಡ್ ಇಲ್ಲ, ಅಥ್ಲೆಟಿಕ್ಸ್ ಮಾಡಿಸೋಷ್ಟು ಗ್ರೌಂಡ್ ಇಲ್ಲ.
ಏನಿದೆ ನಿಮ್ಮ ಗ್ರೌಂಡಲ್ಲಿ? ಗ್ರೌಂಡ್ ಅಂದರೆ ಎಷ್ಟು ಮೀಟ್ರ್ ಎಷ್ಟು ಅಗಲ ಇದೆ ಅಂತ ಏನು ಮಾಹಿತಿನೇ ಇದೆ?
ಒಂದು ಕಬಡ್ಡಿ ಕೋರ್ಟ್ ಅಷ್ಟು ಬೀಳುವಷ್ಟು ಇಷ್ಟೇ ಇದೆ. ಮಕ್ಕಳಿಗೆ ಏನು ನೂರು ಇನ್ನೂರು ಮೀಟರ್ ಇನ್ನು ಅಥ್ಲೆಟಿಕ್ಸ್ ಮಾಡಿಸೋಷ್ಟು ಜಾಗ ಇದೆ.
ಇನ್ನು ಮಿಕ್ಕಿದ ಜಾಗ
ಮಿಕ್ಕಿದ ಜಾಗ ಕಟ್ಟಡ ಮತ್ತು ಅಲ್ಲೊಂದು ಸಭಾಂಗಣ ಇದೆ. ಸಭಾಂಗಣ ಇರೋದ್ರಿಂದ ಅಲ್ಲಿ ಮಕ್ಕಳನ್ನ ಆಡ್ಸೋಕ್ಕೆ ಆಗಲ್ಲ.
ಅಂದರೆ ಕೆಳಗಡೆ ಮಣ್ಣಿದೆ ಅಲ್ವಾ?
ಮಣ್ಣಿಲ್ಲ, ಮಣ್ಣಿಲ್ಲ, ಸಿಮೆಂಟ್ ಫ್ಲಾ ಪ್ಲಾಟ್ಫಾರ್ಮ್.
ಹಾಂ, ಎಷ್ಟು ದಿನದಿಂದ ಇಲ್ಲಿ ಪ್ರಾಕ್ಟೀಸಿಗೆ ಬರ್ತಾ ಇದ್ದಾರೆ?
ಸ್ಪೋರ್ಟ್ಸ್ ಇದ್ದಾಗ ಜುಲೈ ಆಗಸ್ಟ್ ತಿಂಗಳಲ್ಲಿ ಸಾಟರ್ಡೆ ಮತ್ತು ಸ್ಪೋರ್ಟ್ಸ್ ಪೀರಿಯಡಲ್ಲಿ ಕರ್ಕೊಂಡ್ಬರ್ತಾರೆ.
ಅಂದರೆ ಮಕ್ಕಳು ಸಾಮಾನುಗಳೆಲ್ಲ ಹೊತ್ಕೊಂಡು ಇಲ್ಲಿ ಬರಬೇಕು, ಇಲ್ಲಿ ಪ್ರಾಕ್ಟೀಸ್ ಮಾಡಬೇಕು.
ಹೌದು, ಸ್ಪೋರ್ಟ್ಸ್ ಮೆಟೀರಿಯಲ್ ತಗೊಂಡು ಬರ್ತಾರೆ.
ಎಲ್ಲ ಮೆಟೀರಿಯಲ್ಗಳು ಮಕ್ಕಳಿಂದನೇ ತಗೊಂಬರ್ತೀರಿ.
ಹೌದು.
ಅಂದರೆ ನಿಮ್ಮ ಶಾಲೆಯಲ್ಲಿ ಇರುವಂಥ ಎಲ್ಲ ಸ್ಟೇಜ್ ಸ್ಟೇಜ್ ಹಾಕಿ ಕವರಪ್ ಮಾಡಿಬಿಟ್ಟಿದ್ದಾರಣ್ಣ.
ಹ್ಞೂ ಹೌದು.
ಈಗ ಎಷ್ಟು ದಿನದಿಂದ ಅದು ನಿಮಗೆ ಈ ಸಮಸ್ಯೆ ಕಾಡ್ತಾ ಇದೆ?
ನಾವು ಶಾಲೆಗೆ ಬಂದಾಗ ಸುಮಾರು ಎರಡು ಸಾವಿರದ ಹದಿನೈದು ಆಯಿತು, ಅಲ್ಲಿಂದ ಹಾಗೆ ಇದೆ. ಆದ್ರೆ ಬಿಫೋರ್ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಅದನ್ನು ಕಟ್ಟಿಸಿದ್ದಾರೆ ಸಭಾಂಗಣವನ್ನು.
ನೀವು ಎಷ್ಟು ದಿನದಿಂದ ಬರ್ತಾ ಇದ್ರಮ್ಮ ಇಲ್ಲಿಗೆ?
ಯಾವಾಗಿಂದ ಬರ್ತಿದ್ದೀರಿ? ಹೇಳ್ರಿ, ಯಾವ ತಿಂಗಳು? ಜುಲೈ ಯಾವ ತಿಂಗಳು ಬಂದಿರಿ?
ಹೌದಾ? ಈ ಮೆಟೀರಿಯಲ್ ಎಲ್ಲ ಹೊತ್ಕೊಂಡ್ಬರ್ತೀರಲ್ಲ, ನಿಮಗೆ ಪ್ರಾಕ್ಟೀಸ್ ಇಲ್ಲೇ ಮಾಡ್ತಾ ಇದ್ದೀರಾ ಬಂದು? ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಿ?
ಅಲ್ಲಿ ನಿಮ್ಗೆ ಆಟ ಆಡಲಿಕ್ಕೆ ಕಬಡ್ಡಿ ಮೈದಾನ, ಖೋ ಖೋ ಅಂಕಣ ಇಲ್ಲಮ್ಮ ಅಲ್ಲಿ?
ಮತ್ತೇನಿದೆ ಅಲ್ಲಿ? ಗ್ರೌಂಡ್ ಇಲ್ಲ?
ಮೈದಾನ ಇಲ್ಲ.
ಏನು ಮಾಡಿದ್ದಾರೆ ಮೈದಾನನೆಲ್ಲ?
ಮೈದಾನನ ಏನು ಮಾಡಿದ್ದಾರೆ ಎಲ್ಲ ಸೇರಿ?
ಇದೆ ಸಭಾಂಗಣ ಐತಲ್ವಾ?
ಅಲ್ಲಿ ಸಿಮೆಂಟ್ ಐತಿ ಸರ್, ಆಟ ಆಡ.
ಸಭಾಂಗಣ ಐತಮ್ಮ, ಅಲ್ಲಿ ಕೆಳಗೆ ಸಿಮೆಂಟ್ ಮಾಡಿದಾರಲ್ಲ,
ಸಿಮೆಂಟ್ ಮೇಲೆ ಆಡಿದ್ರೆ ಬಿದ್ದು ನಿಮಗೆ ಕಾಲು ಗೀಲು
ಸಿಮೆಂಟ್ ಮೇಲೆ ಆಡ
ಗಾಯಗಳಾಗ್ತವೆ,
ಗಾಯ ಆಗೋ ಅವಕಾಶ ಇದಾವ. ಹೇಳ್ರಮ್ಮ.
ಗಾಯಗಳಾಗ್ತಾವಂತ ಆಟ ಆಡೋದು ಸರ್.
ಸಿಮೆಂಟ್ ಇದೆ, ಅದ್ರಾಗ ಬಿದ್ದರೆ ನಿಮ್ಗೆ ಗಾಯ ಆಗುತ್ತೆ ಅಂತ ನೀವು ಅಲ್ಲಿ ಆಟ ಆಡಲ್ಲ, ಇಲ್ಲಿಗೆ ಬಂದಿದ್ದೀರಿ.
ಭಯ.
ಮಾದೇವ ಮೇಲೆ ಕ್ರೀಡಾಂಗಣದಲ್ಲಿ ಬಂದು ಅಭ್ಯಾಸ ಮಾಡಿ ಹೋಗ್ತೀರಿ.
ಸರ್, ಈಗ ಮಕ್ಕಳೆಲ್ಲ ಮೆಟೀರಿಯಲ್ಗಳು ತಗೊಂಬರ್ತಾರಲ್ವ, ಅದು ನಿಮಗೆ ಏನು ಅನಿಸ್ತದೆ?
ಹ್ಞೂ ಸರ್, ಬೇಸರದ ಸಂಗತಿ, ಆದ್ರೆ ಅನಿವಾರ್ಯ ಅದು. ನಮಗೆ ಅಲ್ಲಿ ಸರಿಯಾದ ಇದು ಇಲ್ಲ, ಓಡ್ಲಿಕ್ಕೆ ಮಕ್ಕಳಿಗೆ ಸಿಮೆಂಟ್ ಹಾಕಿರೋದ್ರಿಂದ ಅಲ್ಲಿ ಓಡ್ಲಿಕ್ಕಾಗಲ್ಲ. ಅಲ್ಲಿ ಬೀಳತಕ್ಕಂಥ ಒಂದು ಓನ್ಲಿ ಕಬಡ್ಡಿ ಕೋರ್ಟ್ ಮಾತ್ರ. ಅಲ್ಲಿನೂ ಅಲ್ಲಿ ಕುಡಿಯೋ ನೀರಿಂದ ಆಯ್ತು, ಅಲ್ಲಿ ಸ್ವಲ್ಪ ಅದು ನಮಗೆ ಪ್ರಾಬ್ಲಮ್ ಆಗಿದೆ. ಹಾಗಾಗಿ ಮಕ್ಕಳ ಹತ್ರನೇ ನಾವು ಕರೆಸಿ ಮತ್ತು ಅಭ್ಯಾಸ ಮಾಡ್ಬೇಕಂದ್ರೆ ಅನಿವಾರ್ಯ ಇಲ್ಲ. ಪಿ ಟೀಚರ್ ಅಂದ್ರೆ ನಾವು ಕ್ರೀಡೆಯನ್ನು ನಾವು ಮಾಡಲೇಬೇಕಲ್ಲ. ನಮ್ಮ ವೃತ್ತಿ ವೃತ್ತಿ ಅಂದರೆ ಮತ್ತು ಮಕ್ಕಳಿಂದ ನಮ್ಮ ಮೇನು ನಮ್ಮ ಶ ಬಿ ಬಿ ಶಿವಾನಂದ ಅವರು ಜಿಲ್ಲಾ ಶಿಕ್ಷಕ ಸಂಘದ ಅಧ್ಯಕ್ಷರಿದ್ದಾರೆ. ಅವರೇ ಮೇನು ಎಲ್ಲ ಕ್ರೀಡೆಗಳು ಭಾಳ ಉತ್ಸಾಹ ಭರಿತವಾಗಿ ಆಡಿಸ್ತಾರೆ. ನಮ್ಮದು ಸ್ವಲ್ಪ ಕಾಲು ಸ್ವಲ್ಪ ಇದಾಗಿರೋದ್ರಿಂದ ಅವ್ರ ಸಹಾಯ ಪಡೆದು ನಾನು ಮಕ್ಕಳ ಕರ್ಕೊಂಬಂದು ಇಲ್ಲೇ ಆಟಗಳನ್ನ ನಡೆಸ್ತೀವಿ ಸರ್.
ಅಂದರೆ ಈ ಮಕ್ಕಳ ಗೋಳನ್ನು ಕೇಳೋರು ಯಾರಿಲ್ಲ ಅಲ್ಲಿ ಶಾಲೆಯಲ್ಲಿ.
ಸರ್, ಆದ್ರೆ ಮತ್ತೆ ನಾವೇ ಅಲ್ಲ, ಶಿಕ್ಷಕರು ಕೇಳ್ಬೇಕಲ್ಲ ಸರ್ ಇಲ್ಲಿ ಸದ್ಯ.
ಅಂದರೆ ನಿಮ್ಮ ಗ್ರೌಂಡನ್ನು ನಿಮಗೆ ಇಷ್ಟು ಎಷ್ಟು ದಿನದಿಂದ, ನೀವು ಎಷ್ಟು ವರ್ಷ ಆಯ್ತು ಅಪಾಯಿಂಟ್ ಆಗಿ?
ಇದು ನಾನು ನಾನು ಅಪಾಯಿಂಟ್ ಆಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟು ಸರ್. ಫಸ್ಟ್ ನಾನು ಬಳ್ಳಾರಿಯಲ್ಲಿದ್ದೆ. ಆಮೇಲೆ ಇಲ್ಲಿ ಚ- ಕೂಡ್ಲಿಗಿ ತಾಲೂಕಿಗೆ ಬಂದದ್ದು ಎರಡು ಸಾವಿರ, ನಾನು ಎರಡು ಸಾವಿರದ ಹದಿನೈದಕ್ಕೆ ಮೇನ್ ಬಾಯ್ ಸ್ಕೂಲಿಗೆ ಬಂದೆ. ನಾನು ಬಂದಾಗಿಂದನೂ ಸಿಮೆಂಟ್ ಹಾಕಿರೋದು ಹಂಗೆ ಇದೆ ಸರ್ ಅದು.
ಹೌದು.
ಆಗ್ಲಿಂದ ನಾವು ಇಲ್ಲಿ ಇಲ್ಲಿ ಪ್ರತಿ ವಾರ ಇಲ್ಲಿಗೆ
ಈ ಮಕ್ಕಳಿಗೆ
ಕ್ರೀಡಾಂಗಣಗಳು ಯಾವ
ಕರ್ಕೊಂಬಂದು ನಾವು ಕ್ರೀಡಾಕೂಟನ ಇಲ್ಲೇ ಆ, ಪ್ರತಿದಿನ ನಿತ್ಯ ಅಭ್ಯಾಸ ಇಲ್ಲೇ ಮಾಡ್ತೀವಿ,
ಅಭ್ಯಾಸ ಇಲ್ಲ ಮಾಡಿ.
ಪ್ರತಿ ವರ್ಷವೂ ಇಲ್ಲೇ ಬಂದು ಅಭ್ಯಾಸ ಮಾಡ್ತಾ ಇದ್ದಾರೆ, ಅದು ಭಾಳ ತೊಂದರೆ ಆಗ್ತಿದೆ.
ಅಭ್ಯಾಸ ಮಾಡ್ತೀವಿ. ಸರ್, ಆಗ್ತದೆ ಸರ್.
ಮತ್ತು ಇದು ನೀವು ಡಿ ಡಿ ಪಿ ಅವ್ರ ಗಮನಕ್ಕೆ ಮೊನ್ನೆ ಇವರು ನಿಮ್ಮ ಬಿ ಒ ಅವ್ರ ಗಮನಕ್ಕೆ ತಂದಿಲ್ವಾ?
ಹ್ಞೂ ಅಲ್ಲ ಸರ್, ಇಲಾಖೆ ಗಮನಕ್ಕೆ ಇದ್ದೇ ಇರುತ್ತೆ ಅದು.
ಹಾಂ, ನೀವು ತಂದಿಲ್ವಾ?
ನಾವು ತಂದಿಲ್ಲ ಸರ್.
ನಿಮ್ಮ ಇಲ್ಲ ನಿಮ್ಮ ಶಿಕ್ಷಣ ನಿಮ್ಮ ಹೆಡ್ ಮಾಸ್ಟರ್ ಕಡೆಯಿಂದ ಯಾವುದೊಂದು ಲೆಟ್ರ್ ಗಿಟ್ರ್ ಏನು ಕೊಟ್ಟಿರುವಂಥ ಮಾಹಿತಿ ಏನಿದೆ?
ಇಲ್ಲ ಸರ್, ಅದು ನಾವು ಬರೋಕ್ಕಿಂತ ಬಿಫೋರ್ ಆಗಿರೋದಲ್ಲ ಅದು. ನಾವು ಬಂದಾಗ ಏನಾಗಿಲ್ಲ ಸರ್. ನಾವು ಬರೋಕ್ಕಿಂತ ಇದು ಮೊದಲೇ ಇತ್ತು ಅದು. ಎರಡು ಸಾವಿರದ ಹದಿನೈದಕ್ಕೆ ನಾನು ಈ ಸ್ಕೂಲಿಗೆ ಬಂದ ಮೊದಲಿಂದ ಹಂಗೆ ಇತ್ತಲ್ಲ, ಅದೇ ರೀತಿ ನಡ್ಕೊಂಡು ಹೋಗುತ್ತೆ. ನಾನು ಪಿ ಟೀಚರ್, ಅಲ್ಲಿ ಇದ್ದಂಥ ಟೀಚರು ರಿಟೈರ್ಡ್ ಆದರು. ಆ ಸ್ಥಾನಕ್ಕೆ ನಾನು ಬಂದೆ. ನಾನು ಬಂದಾಗಿಂದ ವ್ಯವಸ್ಥೆ ಏನೈತಲ್ಲ ಅದೇ ರೀತಿ ನಾವು ಇಲ್ಲಿಗೆ ಮಕ್ಕಳನ್ನು ಕರ್ಕೊಂಬಂದು ನಾವು ಇಲ್ಲೇ ಕ್ರೀಡಾಕೂಟಗಳನ್ನು ಅಭ್ಯಾಸ ಮಾಡಿ
ಎರಡು ಸಾವಿರದ ಹದಿನೈದರಿಂದ ಇಲ್ಲಿವರೆಗೂ ಅದೇ ಮಾಡ್ತಾಯಿದ್ದೀರಿ.
ಹಾಂ, ಅದೇ ಅದೇ ಮಾಡಿ ಮಾದೇವ ಮೇಲೆ ಮೇಲೇರದಲ್ಲಿ ಅಭ್ಯಾಸ ಪ್ರತಿನಿತ್ಯ ಬೆಳಿಗ್ಗೆ ಮತ್ತು ಸಾಯಂಕಾಲ.
ಮಾದೇವ ಇದು ಮಾದೇವ ಮೈಲಾರ. ಇದು ಮೇನ್ ಬಾಯ್ಸ್ ಸ್ಕೂಲು ಒಂದು ಶತಮಾನದ ಶಾಲೆ ಆಗಿರೋದ್ರಿಂದ ಮೊದಲು ಅಲ್ಲಿ ಆಟದ ಅಂಗಣಗಳು ಇದ್ವು.
ಮೊದಲಿದ್ದು
ಬಾಯ್ ಶಾಲೆಯ ವಿದ್ಯಾರ್ಥಿಗಳನ್ನ ನಾವು ಹೇಗೆ ತಯಾರು ಮಾಡಿದ್ವಿ ಅಂದ್ರೆ, ಕಳೆದ ಮೂರು ವರ್ಷ ವಿಜಯನಗರ ಜಿಲ್ಲೆಯಿಂದ ಭಾಗವಹಿಸ್ತಕ್ಕಂಥ ಅಥ್ಲೆಟಿಕ್ಸ್ನಲ್ಲಿ, ವಿಶೇಷವಾಗಿ ಅಥ್ಲೆಟಿಕ್ಸ್ನಲ್ಲಿ ಭಾಗವಹಿಸ್ತಕ್ಕಂಥ ಅತಿ ಹೆಚ್ಚು ಮಕ್ಕಳನ್ನ ಕರ್ಕೊಂಡು ಹೋಗ್ತಕ್ಕಂಥ ಏಕೈಕ ಶಾಲೆ ನಮ್ಮ ಮೇನ್ ಬಾಯ್ ಶಾಲೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಐದು ಮಕ್ಕಳು ಏಳು ಇವೆಂಟಲ್ಲಿ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿದ್ರು ಮೈಸೂರಲ್ಲಿ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಮ್ಮ ಉಡುಪಿಯಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟ ನಡೀತು. ಅಲ್ಲಿ ಕೂಡ ಐದು ಮಕ್ಕಳು ಆರು ಇವೆಂಟಲ್ಲಿ ರಾಜ್ಯ ಮಟ್ಟ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ರು. ಮತ್ತು ಕಳೆದ ವರ್ಷ ಶಿವಮೊಗ್ಗ ಶಿವಮೊಗ್ಗದಲ್ಲಿ ಕೂಡ ಆರು ಮಕ್ಕಳು ನಾಲ್ಕು ಕ್ರೀಡಾಕೂಟಗಳಲ್ಲಿ, ಐದು ಐದು ಕ್ರೀಡಾಕೂಟಗಳಲ್ಲಿ, ಐದು ವಿಭಾಗಗಳಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಈ ವರ್ಷ ಕೂಡ ಅದೇ ಆಸಕ್ತಿ ಮತ್ತು ಪ್ರಯತ್ನ ನಡೀತಾ ಇದೆ. ಸೊ ಈ ವರ್ಷ ಸ್ವಲ್ಪ ಕ್ರೀಡಾ ನಿಯಮಗಳ ಒಂಚೂರು ಬದಲಾವಣೆ ಆಗಿದೆ. ಅಂಡರ್ ಫೋರ್ಟೀನ್ ಅಂತ ತಗೊಂಡು ಬಂದಿದ್ದಾರೆ. ಅಂಡರ್ ಫೋರ್ಟೀನ್ ಅಂದರೆ ಏಯ್ತ್ ಅಥವಾ ನೈನ್ತರ ಮಕ್ಕಳು ಕೂಡ ಆಟ ಆಡ್ತಾರೆ. ನಮ್ಮಲ್ಲಿ ಏಳನೇ ತರಗತಿ ಮಕ್ಕಳಿರೋದ್ರಿಂದ ಈ ಕೆ ಏನು ಪುಟ್ಟ ಮಕ್ಕಳು ಹಿರಿಯ ಮಕ್ಕಳ ಜೊತೆಗೆ ಕಾಂಪಿಟೇಷನ್ ಮಾಡಬೇಕಾಗಿದೆ. ಸೊ ನಾವು ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಉದ್ದೇಶ ಆಟ ಕಲಿಸ್ಬೇಕು, ನಮ್ಮ ಬೆಸ್ಟನ್ನು ಪರ್ಫಾರ್ಮ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಲಿಸ್ತಾ ಇದ್ದೇವೆ.
ಈಗ ಶತಮಾನ ಕಂಡ ಪೂರೈಸಿದಂಥ ಮೇನ್ ಬಾಯ್ಸ್ ಸ್ಕೂಲ್ ಶಾಲೆಗೆ ಆಟದ ಅಂಕಣ ಮತ್ತು ಮೈದಾನ ಕೊರತೆ ಇದ್ದರೂ ಸಹ ನೀವು ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜಿನ ಮಹಾದೇವ ಮೈಲಾರ ಕ್ರೀಡಾಂಗಣವನ್ನು ಅಭ್ಯಾಸಕ್ಕಾಗಿ ಬಳಸಿಕೊಂಡು ಸಾಧನೆ ಮಾಡ್ತಾ ಇದ್ದೀರಿ.
ಹೌದೌದು.
ನಿಮಗೆ ಆದ ಸ್ವತಂತ್ರವಾದ ಮೈದಾನ ಅಂಕಣ ಸಿಕ್ಕರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನೀವು ಮಕ್ಕಳನ್ನು ಅಭ್ಯಾಸ ಮಾಡಿಸಿ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಲಿಕ್ಕೆ, ರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಇದೆ ಅಂತ ಹೇಳ್ತೀರಾ?
ಇನ್ನೂ ಹೆಚ್ಚಿನ ಸಾಧನೆ ಖಂಡಿತವಾಗ್ಲೂ ಆಗ್ತದೆ. ಹೌದೌದು, ಖಂಡಿತ ಖಂಡಿತ.
ನನ್ನ ಹೆಸರು ಮೇಘ. ನಾನು ಏಳನೇ ತರಗತಿ ಓದ್ತಿದ್ದೇನೆ. ನಮ್ಮ ಸ್ಕೂಲ್ ಹೆಸರು ಮೇನ್ ಬಾಯ್ಸ್ ಸ್ಕೂಲ್, ಕೂಡ್ಲಿಗಿ. ನಮ್ಮ ಸ್ಕೂಲಲ್ಲಿ ಗ್ರೌಂಡ್ ಇಲ್ಲ, ಅಲ್ಲಿ ಸಿಮೆಂಟ್ ಹಾಕಿದ್ದಾರೆ. ನಾವು ಅಲ್ಲಿ ಆಡಿದರೆ ಬಿದ್ದು ಗಾಯ ಆಗ್ತಾವಂದು ನಾವು ಇಲ್ಲಿ ಜೂನಿಯರ್ ಕಾಲೇಜ್ ಗ್ರೌಂಡಲ್ಲಿ ಬಂದಿದ್ದೇವೆ. ಗ್ರೌಂಡ್ ಕೊಟ್ಟರೆ ಇನ್ನೂ ಚೆನ್ನಾಗಿ ಆಡಿ ನಾವು ರಾಜ್ಯ ಮಟ್ಟಕ್ಕೆ ಹೋಗ್ತೇವೆ. ಹೋಗಿ ಹೋಗಿ ಬಂದಿದ್ದೇನೆ.